ನಿಮ್ಮ ಓಟಿನ ಬೆಲೆ ಒಂದು ಲಕ್ಷ ರೂಪಾಯಿ. ಒಂದು ಲಕ್ಷ ರೂಪಾಯಿದಿಂದ ನಿಮ್ಮ ಸಂಸಾರ ಇಡೀ ನಿಮ್ಮ ಜೀವನ ನಡೀತದಾನ. ಮತ್ತು ಅದು ನಿಮಗೆ ದಕ್ಕುದಿಲ್ಲ, ಇದು ಗೊತ್ತಿರಲಿ ನಿಮಗೆ. ಅದೇನು ಇಪ್ಪತ್ತೈದು ಎಪ್ಪತ್ತೈದು ಆಗೈತಲ್ಲ, ಬಹುತೇಕ ಇವತ್ತು ಬಂದ್ ಹೋಗಿದ್ವು ಅಂದ್ರೆ ಮತ್ತೆ ಧಾರಣೆ ನಾಳೆ ಬೇರೆ ಆಕತಿ. ಶೇರ್ ಮಾರ್ಕೆಟ್ ನಾಳೆ ಹೇಳೋದೈತಿ. ಈಗ ಬಂಗಾರ ಹೆಂಗೆ ಜಂಪ್ ಆಗ್ಲತೈತಲ್ಲ, ಆರು ತಿಂಗಳಿಂದ ಎಂಬತ್ತಿದ್ದದ್ದು ಇವತ್ತು ಸವಾ ಲಾಖ ಹಾಕೊಂಡ್ ಕುಂಟತ್ ಕೂತೈತಿ. ಇಡೀ ಬೆಳಗಾವಿ ಜಿಲ್ಲಾ ಇತಿಹಾಸದೊಳಗೆ ದುಡ್ಡು ತಗೊಂಡು ಹೋಟ್ ಹಾಕಿರ್ತಕ್ಕಂಥ ಉದಾಹರಣೆ ಯಾವತ್ತರ ಕಂಡೀರೇನು ನೀವು? ಒಂದು ಬಸ್ಸು, ಅಲ್ಲಿ ಹೋದಾಗ ಒಂದು ಊಟ. ನಾನು ಮೂವತ್ತು ವರ್ಷದಿಂದ ಚುನಾವಣೆ ಮಾಡ್ಕೊತ ಬಂದಿದ್ದೀನಿ. ನನ್ನ ತಾಲೂಕದೊಳಗೆ ಈ ವರ್ಷ ಒಂದು ನೂರ ಇಪ್ಪತ್ತೈದು ವೋಟಿಂಗ್ ಪವರ್ ಬಂದಿದ್ದವು. ಮೊನ್ನೆ ನಾಮಿನೇಷನ್ಗೆ ಹೋಗಿದ್ದೆ. ನಾವೆಲ್ಲರೂ ಬರ್ತೀವಂತ, ನಾವು ಐದು ಮಂದಿ ಹೋಗಿ ಮಾಡಿ ಬರ್ತೀವಿ, ಯಾಕೆ ಬರ್ತೀರಿ? ಲಕ್ಷ್ಮಣ ಸವದಿ ಹಿಂದ ಇಟ್ಟು ಮಂದಿ ವೋಟರ್ಸ್ ಅದಾರ ಅನ್ನೋದು ಜಿಲ್ಲಾ.